ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೇಸ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. Welcome back to my YouTube channel ರೀ, Saiyad Nadaf vlog ಚಾನಲ್ಗೆ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಈಗ ಮಾಡ್ಕೋರಿ. ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೋರಿಪ್ಪ ಅಂತಂದ್ರೆ, ನಾನು ಹೇಳೋ ಜಾಬ್ ಅಪ್ಡೇಟಿಂದ ನೋಟಿಫಿಕೇಶನ್ ಅಂದ್ರೆ ಉದ್ಯೋಗ ಮಾಹಿತಿ ನಿಮಗೆ ಡೈರೆಕ್ಟ್ ಬರ್ತೈತಿ. ಗೌರ್ಮೆಂಟ್ದು ಜಾಬ್ ಹಾಕಿರ್ತಾವ, ಅವನವನ್ನ ನಾನು ಯಾವಾಗೂ ಹೇಳಿಲ್ಲ. ಮುಂದಿನ ದಿನಗಳೊಳಗೆ ನೀವು ಹೇಳ್ತೀರಿ ಅಂದ್ರೆ, ನೀವು ಕೇಳ್ತೇನೆ ಅಂತಂತಂದ್ರೆ ನಾನು ಅದ್ರದ್ದು ಗೌರ್ಮೆಂಟ್ ಜಾಬದನ್ನು ಅಪ್ಡೇಟ್ ಮಾಡ್ತಿರ್ತೇನೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಬಿಡುಗಡೆ ಮಾಡುವ ಗೌರ್ಮೆಂಟ್ ಜಾಬ್ ಬಂದ್ರೂ ಹೇಳ್ತೇನೆ. ನನ್ನ ಕಡೆ ಸಿಗೋದು ಆದಷ್ಟು ನಿಮಗೆ ಪ್ರೈವೇಟ್ ಕಂಪನಿದ ಹೈರಿಂಗ್ ಸಿಗ್ತೈತಿ. ಅದರ ಸಂಬಂಧ ಇವತ್ತಿನ ಜಾಬ್ ಅಪ್ಡೇಟ್ ಬಂದ್ಬಿಟ್ಟು ಎಲ್ಲಿಪ್ಪ ಅಂದ್ರೆ ಲೊಕೇಶನ್ ಬೆಂಗಳೂರದ್ದು. ಯಾಕೆ ಬೆಂಗಳೂರದ್ದು ಹೇಳಾಕತ್ತೇನಪ್ಪ ಅಂತಂದ್ರೆ, ಸದ್ಯ ಮಟ್ಟಿಗೆ ನಮ್ಮ ಉತ್ತರ ಕರ್ನಾಟಕದ ಆದ dharwad, Hubballi ಒಳಗೆ ಯಾವುದೇ ಥರದ ಹೈರಿಂಗ್ ನಡೆಯಂತಿಲ್ಲ. ಅದ್ರ ಸಂಬಂಧ ಭಾಳಷ್ಟು ಮಂದಿ ರಿಪ್ಲೈ ಮಾಡಿದ್ದಾರೆ ನನಗೆ. ಹಂಗೆ ಭಾಳಷ್ಟು ಮಂದಿಗೂ ಕೆಲಸನೂ ಕೊಡಿಸಿದೆ ನಾನು ಪ್ರೈವೇಟ್ ಕಂಪನಿಗಳೊಳಗೆ. ಪ್ರೈವೇಟ್ ಕಂಪನಿಗಳು ಜಾಬ್ ಅಪ್ಡೇಟ್ ಕಂಟಿನ್ಯೂ ನಾನು ಕೊಡ್ತಾ ಇರ್ತೇನೆ. ಈಗಾಗಲೇ 70,000ಕ್ಕಿಂತ ಒಂದು 80-90 ಸಾವಿರ ತನಕ ನಿಯರ್ ಇರ್ತಿದ್ದೆ ನಾನು. ಇನ್ಸ್ಟಾಗ್ರಾಮ್ ಕಂಟಿನ್ಯೂ ನನ್ನ ಹತ್ರ ಇದ್ದಿದ್ರೆ. ಇನ್ಸ್ಟಾಗ್ರಾಮ್ ನನ್ನ ಹಂತಲ್ಲಿ ಇಲ್ಲ. ಇನ್ಸ್ಟಾಗ್ರಾಮ್ ಸದ್ಯ ಮಟ್ಟಿಗೆ ಅಂತಂದ್ರೂ ಪರ್ಮನೆಂಟ್ ಡಿಸೇಬಲ್ ಆಗಿಬಿಟ್ಟೈತಿ ಈಗ. ಅದ್ರ ಸಲುವಾಗಿ ಒನ್ಗಿಂತ ಅಂದ್ರೆ ಜೀರೋದಿಂದ ಸ್ಟಾರ್ಟ್ ಮಾಡಿದ್ದೇನೆ ವಿಡಿಯೋ ಮಾಡೋದು. ಇವತ್ತಿನ ಜಾಬ್ ಅಪ್ಡೇಟ್ ಬಂದ್ಬಿಟ್ಟು ಬೆಂಗಳೂರದ ಬಿಡದಿ ಲೊಕೇಶನ್ ಒಳಗೆ ಇದೊಂದು ಹೈರಿಂಗ್ ನಡೆಯತೈತಿ. ಬರ್ರಿ ನೋಡೋನು ಈ ಜಾಬ್ ಒಳಗೆ ಏನೇನು ಬೆನಿಫಿಟ್ಸ್ ಐತೆ ಅಂತ ಕೆಲಸ. ರಿಪ್ಲೈ ಮಾಡಿದ್ರಿ, SSLC, PUC, diploma, ITI, any degree ಆದವ್ರಿಗೆ job update ತೊಗೊಂಬರ್ರಿ ಅಣ್ಣ. ಮತ್ತು ಒಳ್ಳೆ ರೂಮ್ ಫ್ರೀ ಇರ್ಬೇಕು, ಹಂಗೆ ESI, PF ಇರ್ಬೇಕು ಅಂತ ಕೇಸ್ ಭಾಳ ಮಂದಿ ರಿಪ್ಲೈ ಮಾಡಿದ್ರಿ. ಅಂತ ಜಾಬ್ ಅಪ್ಡೇಟ್ ಮುಂದಿನ ದಿನಗಳೊಳಗೆ 100% ತೊಗೊಂಬರ್ತೇನೆ. ಇದೊಂದು ವಿಡಿಯೋದಿಂದ 20,000 ಸಬ್ಸ್ಕ್ರೈಬರ್ ಆದ್ರೆ ನಾನು ನಿಮಗೆ 100% ಕಂಟಿನ್ಯೂ ಜಾಬ್ ಅಪ್ಡೇಟ್ ನಿಮಗೆ ಕೊಡ್ತಾ ಇರ್ತೇನೆ. ನೀವು ಅದ್ರ ತಕ್ಕಂಗೆ ಫಾಲೋ ಮಾಡಿದಿರಿಪ್ಪ ಅಂತಂದ್ರೆ ನಾನು ಜಾಬ್ ಅಪ್ಡೇಟ್ ಹುಡುಕಿ ತೊಗೊಂಬರ್ತೇನೆ. ನೀವು ಅದ್ರ ಪ್ರಕಾರ ಫಾಲೋ ಮಾಡಿದಿರಿಪ್ಪ ಅಂತಂದ್ರೆ 100% ಪ್ರೈವೇಟ್ ಕಂಪನಿಗಳೊಳಗೆ ಜಾಬ್ ಆಕೈತಿ. ಭಾಳಷ್ಟು ಮಂದಿ ಆನ್ರೋಲು ಮಾಡಿಸಿದ್ದೇನೆ. ಹಂಗೆ ಇವಾಗ ತಾನೇ ಸ್ಟಾರ್ಟ್ ಆಗ್ತಿರುವ ನಿಡ್ಯಾ ಕಂಪ್ನಿ ಒಳಗೂ ಕೆಲಸ ಮಾಡಕತ್ತಾರ. ಬಟ್ ಕಂಪನಿಗಳ ಹೆಸರು ತಗೋಬಾರ್ದ. ಯಾಕೆ ತಗೋಬಾರ್ದಪ್ಪ ಅಂತಂದ್ರೆ ಅವು ಪ್ರೈವೇಟ್ ಲಿಮಿಟೆಡ್ ಇರ್ತಾವ. ಅದ್ರ ಸಲುವಾಗಿ ಅವ್ರು ಏನಾದರೂ ಪರ್ಮಿಷನ್ ಕೊಟ್ರೆ ನಾನು ಮುಂದಿನ ದಿನಗಳೊಳಗೆ ವಿಡಿಯೋ ಮಾಡ್ಕೇಸ ಎಲ್ಲರಿಗೂ ಮುಟ್ಸೋ ಕೆಲಸ ಮಾಡ್ತೀನಿ. ಸದ್ಯ ಮಟ್ಟಿಗೆ ನಿಡ್ಯಾ ಕಂಪ್ನಿ ಒಳಗಂತೂ ಹೈರಿಂಗ್ ಇಲ್ಲ. ಆದಷ್ಟು ವಿಡಿಯೋ ಶೇರ್ ಮಾಡಿರಿ. ಯಾಕಪ್ಪ ಅಂತಂದ್ರೆ ಭಾಳಷ್ಟು ಮಂದಿ ಕೆಲಸ ಇಲ್ಲದ ಅಡ್ಡಾಡ ಅಂತಾರೆ. ಮತ್ತು ಕೆಲಸದ ಮಾಹಿತಿ ಸಿಕ್ಕರೆ ಸಾಕು, ಅದ್ರ ತಕ್ಕಂಗೆ ಫಾಲೋ ಮಾಡ್ಕ್ಯಾಸ ಭಾಳಷ್ಟು ಮಂದಿ ಪ್ರೈವೇಟ್ ಕಂಪನಿಗಳೊಳಗೆ ಕೆಲಸ ಮಾಡಕ್ಕೆ ನೋಡ್ತಿರ್ತಾರೆ. ಹಂಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗರ್ನು ಇರ್ತಾರೆ. ದಯವಿಟ್ಟು ಫಿಮೇಲ್ ಆಗಲಿ, ಮೇಲ್ ಆಗಲಿ, ಮುಂದಿನ ದಿನಗಳೊಳಗೆ 100% ಜಾಬ್ ಅಪ್ಡೇಟ್ ತೊಗೊಂಡು ಬರ್ತೇನೆ. ಯಾಕಪ್ಪ ಅಂದ್ರೆ ನಾನು ಉತ್ತರ ಕರ್ನಾಟಕದವ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿರಿ. 100K subscribers ಯಾವಾಗ ಆಕೈತಲ್ಲ, ಅವಾಗ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತೈತಿ. ಇವತ್ತಿನ ಜಾಬ್ ಅಪ್ಡೇಟ್ ಬಂದ್ಬಿಟ್ಟು ಪ್ರಿನ್ಸಿಪಲ್ ಎಂಪ್ಲಾಯಿ, ಕಂಪನಿ ನೇಮ್ ಬಂದ್ಬಿಟ್ಟು ಸೆನ್ಸರ್ ಇಂಜಿನಿಯರಿಂಗ್ ಪ್ರೈವೇಟ್ ಲಿಮಿಟೆಡ್ ಅಂತ ಕೇಸ. ಈ ಕಂಪನಿಗಳೊಳಗೆ ಹೈರಿಂಗ್ ನಡೆಯತೈತಿ. ಇದು ವರ್ಕ್ ಲೊಕೇಶನ್ ಎಲ್ಲಿಪ್ಪ ಅಂತಂದ್ರೆ ಬಿಡದಿ, ಅಂದ್ರೆ ಬಿಡದಿ, ಬೆಂಗಳೂರಿನ ಬಿಡದಿ ಒಳಗೆ ಹೈರಿಂಗ್ ನಡೆಯತೈತಿ, ಬಿಡದಿ ಇಂಡಸ್ಟ್ರಿಯಲ್ ಏರಿಯಾ ಒಳಗೆ. ಕ್ವಾಲಿಫಿಕೇಶನ್ ಅಂದ್ರೆ ನಿಮ್ಮ ಎಜುಕೇಶನ್ ಏನಾಗಿರಬೇಕು ಅಂತಂತಂದ್ರೆ SSLC, PUC, ITI. ITI ಒಳಗೆ ಎನಿ ಟ್ರೇಡ್, ಬೇಕಾದ ಟ್ರೇಡ್ ಮಾಡಿದ್ರು ನೀವು ಇಲ್ಲಿ ಹೈರಿಂಗ್ ಹಾಕಿರ್ ನೋಡ್ರಿ. ಹಂಗೆ ಡಿಪ್ಲೊಮಾ ಮಾಡಿದವರಿಗೂ ಫಸ್ಟ್ ಪ್ರಿಪ್ರೇಷನ್ ಕೊಡಾಕತ್ತಾರ. ಮತ್ತು ಸ್ಯಾಲ್ರಿನೂ ಚಲೋ ಐತಿ, ಸ್ಟೈಪಂಡ್ ಕಟ್ ಆಕೈತಿ. ಸ್ಟೈಪಂಡ್ ಅಂತಂದ್ರೆ ನಿಮಗೆ ಗೊತ್ತಿರ್ಬೇಕು. ಇವಾಗ ಗೌರ್ಮೆಂಟಿಂದ ಒಂದು ಪ್ರೈವೇಟಿಗೆ ಕೊಲ್ಯಾಬ್ ಐತಿ. ಅಲ್ಲಿ ಗೌರ್ಮೆಂಟ್ ಪೋರ್ಟಲ್ ಒಳಗೆ ನಿಮ್ಮ ಐಡಿ ಕ್ರಿಯೇಟ್ ಮಾಡಿ ಕೇಸ ಪೇಮೆಂಟ್ ಅಲ್ಲೇ ಮಾಡ್ತಾರೆ. ಕಂಪ್ನಿನೂ ಮಾಡ್ತೈತಿ ಮತ್ತು ಗೌರ್ಮೆಂಟಿಂದನೂ ನಿಮಗೆ ಒಂದು 1500 ರೂಪಾಯಿ ಅಂತ ಕೇಸ ಬರ್ತೈತಿ. ಅದು ಸಪ್ರೇಟ, ನೀವು ದುಡ್ದಿದ್ದ ಅಮೌಂಟ್ ಸಪ್ರೇಟ. ಹಂಗೆ ಕಂಪನಿ ಕಡೆಯಿಂದ ಬೆನಿಫಿಟ್ಸ್ ಏನೇನು ಐತಿಪ್ಪ ಅಂತಂತಂದ್ರೆ ಸ್ಟೈಪಂಡ್ SSLC ಮತ್ತು PUC ಅವ್ರಿಗೆ 16,500 ಕೊಡಾಕತ್ತಾರ ನೋಡ್ರಿ. ನಾನು ಆಲ್ಮೋಸ್ಟ್ ಮಾಡ್ತಿರ್ತೇನೆ, ಅವೆಲ್ಲ 13,500, 14,000, 15,000. ಯಾಕಂದ್ರೆ PUC, SSLCದವ್ರಿಗೆ ಆ ಲೆವೆಲ್ ನೋಡ್ತಾರೆ, ಅಷ್ಟೇ ಸ್ಯಾಲ್ರಿ ಕೊಡ್ತಾರೆ. ಅದ ಸ್ಟೈಪಂಡ್ ಅಂತ ಕೆಲಸ 16,500 ರೂಪಾಯಿ ಸ್ಯಾಲ್ರಿ ಕೊಡಾಕತ್ತಾರ. ಹಂಗೆ ITI ಮಾಡಿದವರಿಗೆ OT ಕೊಟ್ಟ 17,000 ರೂಪಾಯಿ ತನಕ 100% ನಿಮಗೆ ಸ್ಯಾಲ್ರಿ ಕೊಡಾಕತ್ತಾರ. ತಿಂಗಳಿಗೆ 26 ಹಾಜರಿಗೆ, ವೀಕ್ಲಿ ಒಂದು ವೀಕಪ್ ಇರ್ತೈತಿ, ಶಿಫ್ಟ್ ವೈಸ್ ಕೆಲಸ ಮಾಡೋದಿರ್ತೈತಿ. ಹಂಗೆ ಡಿಪ್ಲೊಮಾದವರಿಗೆ ಮಸ್ತ್ ಐತಿ ನೋಡ್ರಿ, ಅಪಾರ್ಚುನಿಟಿ ಚಲೋ ಐತಿ. ಸ್ಯಾಲ್ರಿ ಚಲೋ ಇದ್ದಲ್ಲೇ ಕೆಲಸ ಮಾಡ್ಬೇಕು ಯಾವಾಗ್ಲೂ. ನಮ್ಮ ಧಾರವಾಡ, ಹುಬ್ಬಳ್ಳಿ ಒಳಗೆ ಯಾವುದೇ ಥರದ ಹೈರಿಂಗ್ ನಡೆಯತ್ತಿಲ್ಲ. ಹಂಗೇನಾದ್ರೂ ಹೈರಿಂಗ್ ನಡೆದ್ರೆ ನಾನು ನಿಮಗೆ ಅಪ್ಡೇಟ್ ತಿಳಿಸ್ತೇನೆ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾಜು ಇರೋ ಬೆಲ್ ಬಟನನ್ನು ಒತ್ತದ ಮರಿಬ್ಯಾಡ್ರಿ. ಹಂಗೆ ಡಿಪ್ಲೊಮಾದವರಿಗೆ ಎಷ್ಟು ಸ್ಯಾಲ್ರಿಪ್ಪ ಅಂತಂದ್ರೆ 19,000 ರೂಪಾಯಿ ಸ್ಯಾಲ್ರಿ ಕೊಟ್ಟ ಪ್ಲಸ್ OTನೂ ಕೊಡಾಕತ್ತಾರ. ಹಂಗೆ ಕಂಪನಿ ಕಡೆಯಿಂದ ಕ್ಯಾಬ್ ಫೆಸಿಲಿಟಿ ಇರ್ತೈತಿ. ಯಾವ ಏರಿಯಾದಿಂದ ಯಾವ ಏರಿಯಾವರೆಗೂ ಇರ್ತೈತಪ್ಪ ಅಂತಂತಂದ್ರೆ ಕೊಂಬಲಗುಡ್ಡ ಟು ಬಿಡದಿ. ಕಂಪನಿ ಇರೋದು ಬಿಡದಿ ಒಳಗೆ. ಅಷ್ಟು ದೂರ ಕ್ಯಾಬ್ ಫೆಸಿಲಿಟಿ ಇಟ್ಟಾರ. ಆ ಲೈನ್ ಒಳಗೆ ನೀವೇನಾದರೂ ರೂಮ್ ಮಾಡ್ಕೊಂಡಿರಿಪ್ಪ ಅಂತಂತಂದ್ರೆ ನಿಮಗೆ ಜಾಬ್ ಪಕ್ಕಾ ಮಾಡಿ ಕೊಡ್ತಾರೆ ನೋಡ್ರಿ. ಹಂಗೆ ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತಂತಂದ್ರೆ ಅಲ್ಲಿ ವೆಂಡರ್ ಅಂದ್ರೆ ಅಲ್ಲಿ ಕೆಲಸ ಹೈರಿಂಗ್ ಮಾಡ್ಕೊಳ್ಳೋತರದ ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಕೊಡ್ತೇನೆ. ನಾ ಹೇಳಿದ ತಕ್ಕಂಗೆ ಫಾಲೋ ಮಾಡಿದಿರಿಪ್ಪ ಅಂತಂದ್ರೆ ನಿಮಗೆ ಜಾಬ್ ಆಗೇ ಆಕೈತಿ ಪ್ರೈವೇಟ್ ಕಂಪನಿಗಳೊಳಗೆ. ಅನ್ರೋಲ್ ಪೋಸ್ಟದ್ದು ಮುಂದಿನ ದಿನಗಳೊಳಗೆ ತೊಗೊಂಬರ್ತೇನೆ. ಇವಾಗ ಪ್ರೈವೇಟ್ ಕಂಪನಿಗಳೊಳಗೆ third party vendors contact through ಕೆಲಸ ಇರ್ತೈತಿ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇತ್ತಪ್ಪ ಅಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕಾಲ್ ಮಾಡಿರಿ. ದಯವಿಟ್ಟು ವಿಡಿಯೋ ಶೇರ್ ಮಾಡಿರಿ. ಹಂಗೆ ನೋಡಿ ಕೆಲಸ ಸುಮ್ಮಿರ್ಬೇಡ್ರಿ, ಶೇರ್ ಮಾಡಿ. ವಿಡಿಯೋ ಫುಲ್ ನೋಡಿದ್ರಿಪ್ಪ ಅಂತಂದ್ರೆ ಅಪ್ಡೇಟ್ ನಿಮಗೆ 100% ಇನ್ಫಾರ್ಮೇಷನ್ ಹೊಕ್ಕೈತಿ. ನಂದ ನಂಬರ್ ಕೊಡು ಅಂತ ಕೇಸ್ ಭಾಳಷ್ಟು ಮಂದಿ ಕೇಳ್ತಿರ್ತಾರೆ. ನನ್ನ ನಂಬರ್ ತಗೊಂಡ್ ಕೇಸ ಏನು ಅಂದ್ರೆ ಕೊಡ್ಬೋದು ನಾನು, ಏನು ಅದೇನು ಪ್ರಶ್ನೆ ಇಲ್ಲ. ನನ್ನ ನಂಬರ್ ಯಾಕೆ ಹಾಕೋದಿಲ್ಲಪ್ಪ ಅಂತಂದ್ರೆ ನಾನು ಜಸ್ಟ್ ಇನ್ಫಾರ್ಮೇಷನ್ ಕೊಡವ. ಇನ್ಫಾರ್ಮೇಷನ್ ಕೊಟ್ರೆ ಅದ್ರ ತಕ್ಕಂಗೆ ನೀವು ಫಾಲೋ ಅಪ್ ಮಾಡಿದ್ರಿಪ್ಪ ಅಂತಂದ್ರೆ ನಿಮಗೆ ಜಾಬ್ ಆಗೈತಿ. 2000 ಕ್ಯಾಂಡಿಡೇಟ್ಗಳಕ್ಕಿಂತ ಹೆಚ್ಚಿಗೆ ಜಾಬ್ ಕೊಡಿಸಿದ್ದೇನೆ. ಈಗ ಆಲ್ಮೋಸ್ಟ್ 2000ಕ್ಕಿಂತ ಜಾಸ್ತಿ ಆಗಿದ್ದಾರೆ. ಬಟ್ ನಾನು ಇನ್ಸ್ಟಾಗ್ರಾಮ್ ಹಂಗಾಗಿದ್ದಕ್ಕೆ ಇವಾಗ ಜಾಬ್ ಅಪ್ಡೇಟ್ ಕಡಿಮೆ ಮಾಡಿದ್ದೀನಿ. ಸ್ವಲ್ಪ ನಮ್ಮದು ಫೋಕಸ್ ಬೇರೆ ಕಡೆ ಐತಿ. ಅದ್ರ ಸಂಬಂಧ ಇನ್ನೊಂದು 2 ತಿಂಗಳ 1 ತಿಂಗಳ ಕಂಟಿನ್ಯೂ ವಿಡಿಯೋ ಹಾಕೇ ಹಾಕ್ತೇನೆ ನಾನು. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿರಿ. ಬಾಜು ಬೆಲ್ ಬಟನ್ ಟ್ಯಾಪ್ ಮಾಡಿದ್ರಿಪ್ಪ ಅಂತಂದ್ರೆ ನೋಟಿಫಿಕೇಶನ್ ಡೈರೆಕ್ಟ್ ನಿಮಗೆ ಬರ್ತೈತಿ. ಇದೊಂದು ಸೆನ್ಸರ್ ಕಂಪ್ನಿಗೆ ನೀವೇನಾದರೂ ಹೈರಿಂಗ್ ಆಗ್ಬೇಕಿತ್ತು, ಇಂಟರ್ವ್ಯೂ ಹೋಗ್ಬೇಕಿತ್ತಪ್ಪ ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿರಿ. ಅವ್ರ ಹೆಸರು ರಫೀಕ್ ಅಂತ ಕೆಲಸ. ಅವ್ರದ್ದು 2 ನಂಬರ್ ಕೊಡ್ತೀನಿ, ನೀವು ಆ 2 ನಂಬರಿಗೆ ಟ್ರೈ ಮಾಡಿರಿ. ಹಂಗೆ ಮಾತಾಡ್ಕೊಂತ ಕೆಲಸ ಹೋಗ್ರಿ. ರೂಮ್ ಫೆಸಿಲಿಟಿ ಮತ್ತು ಸ್ಯಾಲ್ರಿ ಬಗ್ಗೆ ಕ್ಲಿಯರೆನ್ಸ್ ತೊಗೊಂಡ್ ಕೆಲಸ ಹೋಗ್ರಿ. ಯಾಕಪ್ಪ ಅಂತಂದ್ರೆ ಭಾಳಷ್ಟು ಮಂದಿ ಕೆಲಸ ಇಲ್ಲದ ನಿರುದ್ಯೋಗ ಕಾರಣ ಭಾಳ ಐತಿ. ಅದ್ರ ಸಂಬಂಧ ನಿಮಗೆ ನಾನು ಹೆಲ್ಪ್ ಮಾಡಕ್ಕಂತೇಳಿ ಇನ್ಫಾರ್ಮೇಷನ್ ತೊಗೊಂಬಂದೀನಿ. ಆದಷ್ಟು ವಿಡಿಯೋ ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗೋನು. ಬಾಯ್.